ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು ಹಾಗೂ ಶ್ರೀ ಬೆಳ್ಳಿಪಾಡಿ ರಮಾನಾಥ ರೈ ಅವರ ಅಭಿನಂದನಾ ಸಮಿತಿ ವತಿಯಿಂದ ಹರಿಕೃಷ್ಣ ಪುನರೂರು ಹಾಗೂ ಬೆಳ್ಳಿಪಾಡಿ ರಮಾನಾಥ ರೈ ಅವರಿಗೆ ಅಭಿನಂದನಾ ಸಮಾರಂಭ ನವೆಂಬರ್ ಹದಿನೆಂಟರಂದು ಮಂಗಳವಾರ ಬಿಸಿ ರೋಡಿನ ಸ್ಪರ್ಶಕಲಾ ಮಂದಿರದಲ್ಲಿ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಕೈಯೂರು ನಾರಾಯಣ ಭಟ್ಟ ಅವರು ತಿಳಿಸಿದರು. ಅವರು ಬಿಸಿ ರೋಡಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಈಗಾಗಲೇ ನಾವು ಪ್ರಚುರಪಡಿಸಿರುವಂತೆ ಕರ್ನಾಟಕ ರಾಜ್ಯ ವ್ಯಾಪ್ತಿಯನ್ನು ಮೀರಿ ತಮ್ಮ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಮತ್ತು ಬೆಳ್ಳಿಪ್ಪಾಡಿ ಶ್ರೀ ರಮಾನಾಥ ರೈಗಳವರಿಗೆ ನಾಡಿದ್ದು ಹದಿನೆಂಟನೆಯ ತಾರೀಕು ಇದೇ ಸ್ಥಳದಲ್ಲಿ ಸಾರ್ವಜನಿಕವಾಗಿ ಅತ್ಯಂತ ಸಂಭ್ರಮದ ಅಭಿನಂದನಾ ಸಮಾರಂಭವೊಂದನ್ನು ಏರ್ಪಾಟು ಮಾಡಿದ್ದೇವೆ. ಈಗಾಗಲೇ ಇದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ನಡೆದಿದೆ. ನಮ್ಮ ನಿರೀಕ್ಷೆಯ ಪ್ರಕಾರ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನ ಇಲ್ಲಿ ಸೇರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದೇವೆ. ಯಾಕೆ ಅಂತ ಹೇಳಿದರೆ ಅಷ್ಟು ವ್ಯಾಪಕವಾದಂಥ ಸಂಪರ್ಕ ಮಾಡಿದ್ದೇವೆ, ವ್ಯಾಪಕವಾದಂಥ ಪ್ರಚಾರ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಸರ್ವ ವಿಘ್ನ ನಿವಾರಕನ ಅನುಗ್ರಹಕ್ಕಾಗಿ ಮಹಾಗಣಪತಿ ಹೋಮ, ಒಂಬತ್ತು ಗಂಟೆಯಿಂದ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹತ್ತು ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಮ್ಮ ಒಂದು ಚಿಂತನೆಯಂತೆ ಹನ್ನೆರಡೂವರೆ ಗಂಟೆಗೆ ನಮ್ಮ ಸಭೆಯನ್ನು ಮುಕ್ತಾಯಗೊಳಿಸಬೇಕು ಅಂತ ಯೋಚನೆ ಇದೆ. ಮಧ್ಯಾಹ್ನ ಊಟ, ಊಟದ ನಂತರ ಒಂದೂವರೆ ಗಂಟೆಯ ಅಂದಾಜಿಗೆ ಜಿಲ್ಲೆಯ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಶಾಂಭವಿ ವಿಜಯ ಅನ್ನುವಂಥ ಯಕ್ಷಗಾನ ಪ್ರದರ್ಶನ ಇದೆ. ಇದಕ್ಕೆ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ವಹಿಸ್ತಾರೆ. ಎಡನೀರು ಮಠದ ಶಂಕರಾಚಾರ್ಯ ಸಂಸ್ಥಾನದ ಪೂಜ್ಯ ಗುರುಗಳು ಆಶೀರ್ವಚನ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಸಮಿತಿಯ ಗೌರವ ಅಧ್ಯಕ್ಷರುಗಳು ಉಪಸ್ಥಿತರಿರ್ತಾರೆ. ಮೋಹನ್ ಡಾಕ್ಟರ್ ಮೋಹನ್ ಆಳ್ವರು ಇರ್ತಾರೆ, ಡಾಕ್ಟರ್ ರಘು ಎಲ್ ಶೆಟ್ಟರ್ ಅವರು ಇರ್ತಾರೆ, ಧರ್ಮಸ್ಥಳ ಯೋಜನೆಯ ನಿರ್ದೇಶಕರಾದಂತಹ ದಿನೇಶ್ ಅವರು ಇರ್ತಾರೆ. ಹೀಗೆ ಅದೇ ಗೌರವ ಅಧ್ಯಕ್ಷರು ರಘುನಾಥ ಸ್ವಾಮೀಜಿಯವರು ಮತ್ತು ಶಿವಪ್ರಸಾದ್ ಅಜಿಲರು ಗೌರವಾಧ್ಯಕ್ಷರು ನಮ್ಮ ಸಮಿತಿಯ. ಈ ರೀತಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮದ ಸಂಯೋಜನೆ ಆಗಿದೆ. ಇದರಲ್ಲಿ ನಾನು ಉಲ್ಲೇಖ ಮಾಡಿದರೆ ತಪ್ಪಲ್ಲ ಅಂತ ಹೇಳಿ ಮಾಡ್ತಾ ಇದ್ದೇನೆ. ನಮ್ಮ ಕಡೆಯಿಂದ, ನಮ್ಮ ಸಮಿತಿಯ ಅಥವಾ ಈ ಅಭಿಮಾನಿ ವರ್ಗದ ಕಡೆಯಿಂದ ಅತ್ಯಂತ